ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಕುಟುಂಬದವ್ರಿಗೆಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ನನ್ನ ಮಗಳ ಕೈಲಿ ಇವಾಗ ಎಳ್ಬೀರು ಬೀರ್ಸಕ್ಕೆ ಹೋಗ್ತಾ ಇದ್ದೀನಿ. ಸೊ ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಹಂಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನೇ ಒಂದು ಮಿನಿ ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ನೋಡಿ, ಹಾಗೆ ಲೈಕ್ ಕೊಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ. ಓಕೆ,
ನಡಿ ಬೇಗ ಬೇಗ. ಗೋವಿಂದ ಇಸ್ಕೊಳ ನಿಂಗ ಇಲ್ಲಿ ಈ ತಾತಂಗು ಕೊಡು. ಕೊಟ್ಲಾ? ಲೇ ನೋಡು, ಕೊಡಕ್ ಹೋಗು, ವಾಪಸ್ ಬರ್ಬಾರ್ದು. ನಡಿ ಮನೆ ಮುಂದಕ್ಕೆ ಕಂದ. ಅಲ್ಲಿಗೆ ನಡಿ ಕೃತ. ಬಾಯಿಲ್ ಗೌರಜ್ಜಿ, ಮಿಸ್ಸು ಮಿಸ್ ಮನೆಗೆ, ಮಿಸ್ ಮನೆ ಕೊಡ್ಬಾ.
ಇನ್ನೊಂದ್ ಎರಡ.
ಇನ್ನೊಂದು ಕೊಡು ನೇತ್ರಾಜಿಗೊಂದು.
ಇನ್ನು ಎರಡು ಕೊಡು.
ಅಷ್ಟೇ ಅನ್ನು.
ಕೊಡ್ತೀಯಾ?
ಆಮೇಲಿಂದ ಕೊಡ್ತೀವಿ ಅನ್ನು ಎಲ್ಲರಿಗೂ. ಕರಿ ಮಿಸ್ನ, ನಡಿ ಅವ್ರ ಮನೆಗೆ. ಒಳಿಕ್ ನಡಿ.
ಯಾರದು ಸಂಕ್ರಾಂತಿ ಬಾ ಪಪ್ಪ ಒಳಗಡಿಕೆ ಬರ್ಸಿದನ್ ಬಾ, ಬರ್ಸಿದನ್ ಬಾ ಮಗಳೇ.
ಒಳಿಕ್ ನಡೀರಿ, ಒಳಿಕ್ ನಡೀರಿ. ಓ, ಮನೆ ವರ್ಷ ಐತೇನೋ, ಇಲ್ಲೇ ಇಸ್ಕೊಳ್ಳಿ ಮತ್ತೆ.
ಅಯ್ಯೋ, ನಿನ್ನ ಅಜ್ಜ ಬಂದ್ರೇನು?
ಈಗ ಒರೆಸ್ತಾ ಇದ್ದೀರಿ?
ಈಗ ವರ್ಷ ಅಲ್ತಕ್ ಹೋಗಿದೆ ಕಣವ.
ವಾ. ಗೈಸ್, ಯಾಕಂದರೆ ನಾನು ರೆಡಿ ಆಗಿಲ್ಲ. ಸೊ ನನ್ನನ್ನು ನಾನು ತಗೊಂಡೆ ವೀಡಿಯೋ ಮಾಡ್ಕೊತಾ ಇಲ್ಲ, ಪಾಪುದಷ್ಟೇ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ಅಲ್ಲೆಲ್ಲ ಬೀಳ್ಸಿದ್ಲು ಬೀದಿಲಿ ಓಡೋ.
ಕೊಡೋಗಲ್ಲ ಹೋಗಿ ಅವ್ವ, ನಾನು ಹೋಯ್ತೀನಿ ಕೊಡು.
ಅವ ನೀನು ಮನೆಗೆ ಬರಬೇಕು ಅಂದಲ್ಲ, ಮನೇಲಿ ಇದೆಯಾ?
ನಾನು
ನಾವು ಬರಕ್ಕೆ ಈಗ ನಮ್ಮ ಮಗ ಕರ್ಕೊಂಡು.
ನಮ್ಮನೆ ಯಾರು ಇಲ್ವಾ?
ನೀನು ಹಿಂಗೆ ನಿನ್ನ ಮಗಳಿಗೆ ಕೊಡ್ಬೇಕು ನಾವು.
ಅಲ್ಲಿ ಅಲ್ಲಿ ನನಗೆ ಕೊಟ್ಟಿದ್ದೀನಿ.
ಚಿನಿ ಎಲ್ಲರಿಗೂ ಕೊಟ್ಟ ಅನಿಸಿತಂತೆ ಕೊಡು. ಅಯ್ಯೋ, ಅವಳು ಎಣ್ಣೆ ಏನಂತ ಹೇಳ್ತಿದ್ಲು ಗೊತ್ತಾ? ನನ್ನ ಮನೆಗೆ, ಚೀದನ್ ಮನೆಗೆ, ಹೊಂಬಜ್ಜಿ ಮನೆಗೆ, ಮೂರೇ ಮನೆ ಕೊಡೋದು ಅಂತ. ಹಾ, ಹೊಂಬಜ್ಜಿ ನಿಮ್ಮ ಮನೆಗೆ ಒಂದು ಹೇಳೋದ್ಲು. ಅವ್ರ ಹಿಂದೆ ಕೂತಾರಲ್ಲ.
ಕೊಟ್ಟ ಹೋಗವ. ಕೊಟ್ಟಿದ್ದೀನಿ ಕೊಟ್ಟು.
ಮನೆ ಕೊಟ್ಬರ ಚಿನ್ನು.
ಎರಡು ಮನೆ ಇಲ್ಲೇ ಇವೆ.
ಇನ್ನೊಂದೆರಡು ಹಾಕ ಬರೋದು ಅವ್ರ ಹೋಗ, ಅವ್ರ ಮನೆ ಕೊಡು.
ನೀನು ಒಬ್ಳೆ ಹೋಯ್ತೀಯಾಚು?
ಶಾರದಜ್ಜಿ ಮನೆಗೆ.
ಹಾ ಗೈಸ್, ನೋಡಿ ಹೆಣ್ಮಕ್ಳ ಹಬ್ಬನ. ಸೊ ನಾನು ರೆಡಿ ಆಗಿಲ್ಲ, ಅದಕ್ಕೆ ನನ್ನ ಮಗಳನ್ನ ಮಾತ್ರ ತೋರಿಸ್ತೆ. ಕೊಡಲ್ ಮಾಮಂಗೆ. ಚಿನ್ನಿ, ಎಡ್ದ ಕೈಲಿ ಕೊಡ್ಬಾರ್ದು, ಬಲ್ದ ಕೈಲಿ ಕೊಡ್ಕಂದ. ಕೊಟ್ಟಲ್ಲ ಬಿಡು. ಇಲ್ಲ, ಆಂಟಿ ಕೊಡು ಯೂಟ್ಯೂಬ್ಗೆ ಹಾಕಕ್ಕೆ. ಯಾಕೃತು
ಬಿಚ್ಚಿರರು.
ಓಪನ್ ಆಯ್ತಾ? ಸರಿ ಕೊಡು ಆಂಟಿಗೆ ಬೇರೆದ್ನ. ಬಲ್ದ ಕೈಲಿ ಕೊಡು, ಬಲ್ದ ಕೈಲಿ ಕೊಡು ಪಪ್ಪು. ಹಾಂ,
ನಿಮ್ಮಮ್ಮ ವಿಡಿಯೋ ಮಾಡ್ಕೊತಾವಳೆ.
ವಿಶ್ ಮಾಡು. ಇನ್ನೊಂದು ಕೊಡು ಅಣ್ಣಂಗೆ, ಒಂದು ಕೊಟ್ಬಿಡು. ಅಯ್ಯೋ.
ಯೂಟ್ಯೂಬ್.
ಹೇ ವಿಶ್ ಮಾಡ್ಬಿಟ್ಟು ಕೊಡಬೇಕು. ಕೊಡು ಅಜ್ಜಿಗೆ, ಶಾರದಜ್ಜಿ ಕೊಡ್ ನಡಿ. ನಡಿ ಕೃತ. ಅಲ್ಲಿ ಅಲ್ಲಿ ಬಾ, ಅಲ್ಲಿ ಗೌರಿ ಆಂಟಿ ಮನೆ, ಅವ್ರ ಮನೆ. ರೈಸ್ ಇದೆ ನಮ್ಮ ಬೀದಿ, ನಮ್ಮ ಬೀದಿಗೆ ಅಷ್ಟೇ ಕೊಡ್ತಿರೋದು ನಾವು, ಹೊರಗಡೆ ಯಾರಿಗೂ ಕೊಡ್ತಾ ಇಲ್ಲ. ಸೊ ಇದು ಮಾಡೋಕ್ಕೆ ಯಾಕೋ ಮನಸ್ಸಿರಲಿಲ್ಲ, ಬಟ್ ಮಗಳಿಗೋಸ್ಕರ ಮಾಡ್ತಿರೋದು. ಆಂಟಿ, ನನ್ನ ಮಗಳು ಬಂದವಳೆ, ಎಳ್ಬೀರಿಸ್ಕೊಳ್ಳಿ. ಗೌರಿ ಇಲ್ವಾ? ಏಯ್, ನಮ್ಮ ಬೀದಿಗೆ ಮಾತ್ರ ಕೊಡ್ತಾ ಇದೀವಿ. ಗೌರಿ ಬಂದಿಲ್ಲ, ಅವಳು ಬೀಸಕ್ಕೆ ಬರ್ತಾಳೆ ಆಮೇಲೆ. ಹಾಂ, ನಿಧಾನ. ಮುಗೀತಾ ಹಬ್ಬ? ಹಾಂ, ಆಯ್ತದ ಹಾಕಂಟಿ. ಸಾಕು ಮಗ್ನೆ. ಅಲ್ಲಿ ವಡೆಗೊಂದು ಕೊಡು. ಇನ್ನೇನು ಎಲ್ಲರ ಮನೆಗೂ ಕೊಟ್ಟಾಯ್ತಲ್ಲ ನಮ್ಮ ಬೀದಿಲಿ. ವಿಶ್ ಮಾಡು ಲಾಸ್ಟಲ್ಲಿ ಮುದ್ದು, ವಿಶ್ ಮಾಡು ಯೂಟ್ಯೂಬ್ಗೆ ಹೇಳು, ಯೂಟ್ಯೂಬ್ ಫ್ರೆಂಡ್ಸ್.